ಕಂದ, ಎಲ್ಲದಕ್ಕೂ ಮುಂಚೆ ನಾನೊಂದು ಮಾತು ಹೇಳ. ಅವಳು ಬೇರೆ ಯಾರನ್ನೋ ಹುಡುಕೊಂಡಾಗ ನನಗೆ ಗೊತ್ತು ಆ ಫೀಲಿಂಗ್ ಹೇಗಿರುತ್ತೆ ಅಂತ. ಕರಳು ಹಿಂಡ್ದಾಗತ್ತೆ. ನಿನ್ ಜಾಗಕ್ಕೆ ಬೇರೆ ಯಾರೋ ಬಂದು ಕೂತ್ಕೊಂಡಾಗ, ಲೈಕ್ ಸುಮ್ಮನೆ ಒಳಗಡೆ ಬಂದು ಅವಳ ಜಗತ್ತಲ್ಲಿ ನಿನ್ನ ಸ್ಥಾನನ ಆಕ್ರಮಿಸ್ಕೊಂಡಾಗೆ. ಒಂದ್ ರೀತಿ ನೀನೊಂದು ಡಸ್ಟ್ಬಿನ್ನಿಗೆ ಹಾಕೋ ವಸ್ತು ರೀತಿ. ಅಂಡ್ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ನಿನ್ನನ್ನ ನೀನೇ ಕೇಳ್ಕೊತೀಯ, ನನ್ನ ಹತ್ರ ಇಲ್ಲದೆ ಇರೋದು ಅವನ ಹತ್ರ ಅಂಥದ್ದೇನಿದೆ ಅಂತ. ಆದ್ರೆ ನಿನಗೆ ಯಾರೂ ಹೇಳ್ದೇ ಇರೋ ಒಂದು ಸತ್ಯ ಹೇಳಕಂದ. ಅದು ಅವನ ಬಗ್ಗೆ ಆಗಿರ್ಲಿಲ್ಲ, ನಿನ್ನ ಬಗ್ಗೆನೂ ಅಲ್ಲ, ಅವಳ ಬಗ್ಗೆ. ಅವಳ ವ್ಯಾಲ್ಯೂ, ಅವಳ ಟೈಮಿಂಗ್, ಅವಳದೇ ಆದ ಅಪೂರ್ಣ ಪ್ರಯಾಣ. ನೀನು ಅವಳನ್ನು ಕಳ್ಕೊಂಡ್ಲಿಲ್ಲ. ನೀನು ಯಾವತ್ತಿಗೂ ಫಾಲೋ ಮಾಡೋಕ್ಕಾಗದೇ ಇರೋವಂಥ ದಿಕ್ಕನ್ನ ಅವಳು ಆರಿಸ್ಕೊಂಡಿದ್ದಾಳೆ. ಆದ್ರೆ ಈ ಟೈಮಲ್ಲಿ ನೀನು ಮಾಡಬೇಕಾಗಿರೋ ತುಂಬ ಕಷ್ಟ, ಆದ್ರೆ ಅಷ್ಟೇ ಪವರ್ಫುಲ್ ಆಗಿರೋ ಕೆಲಸ ಯಾವುದು ಗೊತ್ತಾ? ಅವಳನ್ನ ಹಿಂಬಾಲಿಸ್ದೆ ಅವಳ ಪಾಡಿಗೆ ಅವಳನ್ನ ಬಿಟ್ಬಿಡೋದು. ನೀನು ಎಲ್ಲದಕ್ಕೂ ಓಕೆ ಅನ್ನೋ ಕಾರಣಕ್ಕಲ್ಲ, ಅದ್ರ ಬದಲಾಗಿ ಯಾರನ್ನೋ ರಾಣಿ ಥರ ಟ್ರೀಟ್ ಮಾಡ್ತಾ ಅವಳು ಇನ್ಯಾರ ಕಡೆನೋ ನೋಡ್ಕೊಂಡು ಅವಳಿಗೋಸ್ಕರ ನಿಮ್ಮ ಹಾರ್ಟಲ್ಲಿ ಬ್ಲೀಡ್ ಮಾಡ್ಕೊಳ್ಳೋದಕ್ಕಿಂತನೂ ನಿನ್ನನ್ನು ನೀನು ಪ್ರೀತಿಸ್ಬೇಕು ಅನ್ನೋ ಕಾರಣಕ್ಕೆ. Point number one, when she leaves, don't try to fill the silence. ಅವಳು ನಿಮ್ಮಿಂದ ದೂರ ನಡೆದಾಗ, ಬೇರೆ ಇನ್ಯಾರನ್ನೋ ಆಯ್ಕೆ ಮಾಡ್ಕೊಂಡಾಗ ತುಂಬ ಜನ ಹುಡುಗರು ಮೊದಲು ಮಾಡೋ ಕೆಲಸ ಆ ಸೈಲೆನ್ಸ್ನ ಫಿಲ್ ಮಾಡೋಕೆ ಪ್ರಯತ್ನ ಮಾಡೋದು, ಫ್ರೆಂಡ್ಸಿಗೆ ಕಾಲ್ ಮಾಡೋದು, ಆ ಸೈಲೆನ್ಸ್ನ ತುಂಬೋಕೆ ಬೇರೆ ಹುಡುಗಿನ ಯೂಸ್ ಮಾಡೋದು, ನಾನು ಏನಕ್ಕೂ ಕೇರೇ ಮಾಡಲ್ಲ ಅನ್ನೋ ಥರ ತೋರಿಸ್ಕೊಳ್ಳೋ ರೀತಿ ಪೋಸ್ಟ್ಗಳನ್ನ ಹಾಕೋದು. ಆದರೆ ಅವಳು ಬಿಟ್ಟೋಗಿರೋ ಆ ಸೈಲೆನ್ಸ್ ಇದೆಯಲ್ಲ ಕಂದ, ಅದು ಪನಿಷ್ಮೆಂಟ್ ಅಲ್ಲ, it's an invitation. ನೀನಿಷ್ಟು ದಿನದಿಂದ ಅವಾಯ್ಡ್ ಮಾಡ್ಕೊಂಡು ಬಂದಿರೋ ಆ ಆವೃತ್ತಿ, ಆ ನಿಮ್ಮ ವರ್ಷನ್ ಏನಿದಾನಲ್ಲ, ಅವನನ್ನ ಮತ್ತೆ ವಾಪಸ್ ಕರ್ಕೊಂಬರೋದಕ್ಕೆ ಇನ್ವೈಟೇಷನ್. ಈ ರೀತಿ ಯೋಚನೆ ಮಾಡು. ಜಸ್ಟ್ ಇಮ್ಯಾಜಿನ್, ನೀನೊಂದು ರೂಮಲ್ಲಿ ಕೂತಿದ್ಯಾ, ಒಂದು ಕಡೆ ತುಂಬ ಜೋರಾಗಿ ಮ್ಯೂಸಿಕ್ ಹಾಕಿದ್ದಾರೆ, ಜನ ಕಿರ್ಚಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ಜನಗಳು ತುಂಬ ಜೋರಾಗಿ ಮಾತಾಡ್ತಿದ್ದಾರೆ. ಅಂಡ್ ಇದ್ದಕ್ಕಿದ್ದಾಗೆ ಮ್ಯೂಸಿಕ್ ಸ್ಟಾಪ್ ಆದಾಗ, ಅಲ್ಲಿರೋ ಜನಗಳೆಲ್ಲ ಅಲ್ಲಿಂದ ಹೊರಟೋದಾಗ, ಈಗ ನೀನು ಒಬ್ಬಂಟಿಯಾಗಿ ಸೈಲೆಂಟಾಗಿ ಕೂತಿದ್ಯಾ. ಈಗಲೇ ನೀನು ಯಾವತ್ತೂ ಕೇಳದೇ ಇರೋ ವಿಷಯಗಳನ್ನು ಕೇಳೋಕೆ ಪ್ರಾರಂಭ ಮಾಡ್ತೀಯ. ನಿನ್ನದೇ ಆದ ಆಲೋಚನೆಗಳು, ನಿನ್ನದೇ ಆದ ಗಾಯಗಳು, ನಿನ್ನದೇ ಆದ ಸತ್ಯ. ಅವಳು ಬಿಟ್ಟೋಗಿರೋ ಆ ಸೈಲೆನ್ಸ್ ಇದೆಯಲ್ಲ, ಅದು ಮಾತ್ರನೇ ನಿನ್ನನ್ನು ನೀನೇ ಭೇಟಿಯಾಗೋದಕ್ಕಿರೋ ಏಕೈಕ ಜಾಗ. It's the only place where you will meet the real you. ಅವಳನ್ನ ಪ್ರೀತಿಸ್ತಾ ಇದ್ದ ವ್ಯಕ್ತಿನಲ್ಲ, ಈಗ ತನ್ನನ್ನೇ ತಾನೇ ಪ್ರೀತಿಸ್ಬೇಕಾಗಿರೋ ವ್ಯಕ್ತಿನ. ಈಗ ಆ ಸೈಲೆನ್ಸ್ನ ಮರೆ ಮಾಡೋ ಪ್ರಯತ್ನ ಮಾಡಬೇಡ, ಅದನ್ನ ಪ್ರತಿಧ್ವನಿಸೋಕೆ ಬಿಟ್ಟುಬಿಡು. ಯಾಕಂದ್ರೆ ನಿನ್ನನ್ನ ನೀನು ರೀಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಬೇಕಾಗಿರೋದು ಇಲ್ಲಿಂದಾನೆ.
Point number two, stop comparing yourself to the man she chose. ಕಂದ, ಅವನು ಯಾವನ್ ಜೊತೆನೋ ನಿನ್ನನ್ನು ನೀನು ಹೋಲಿಸ್ಕೋಬೇಡ. ಅದು ತುಂಬ ಕಷ್ಟ ಅಂತ ನನಗೆ ಗೊತ್ತು. ಅವಳು ಬೇರೆ ಯಾವನ್ನೋ ಹುಡುಕೊಂಡಾಗ ನಿಮ್ಮ ಮನಸ್ಸು ಆ ಆಟ ಆಡೋಕೆ ಶುರು ಮಾಡುತ್ತೆ. ನನ್ನ ಹತ್ರ ಇಲ್ಲದೆ ಇರೋದು ಅವನ ಹತ್ರ ಅಂಥದ್ದೇನಿದೆ? ಮೇ ಬಿ ಅವನದು, ಸಾರಿ, ಅವನು ನನಗಿಂತ ಹೈಟ್ ಇರ್ಬೋದಾ, ನನಗಿಂತ ಕಲ್ಲರ್ ಇರ್ಬೋದಾ, ಮೇ ಬಿ ಅವನ ಹತ್ರ ನನಗಿಂತ ಜಾಸ್ತಿ ದುಡ್ಡಿರ್ಬೋದಾ ಅಂತ. ಈಗ ನೀನು ಅಲ್ಲೇ ಕೂತ್ಕೊಂಡು ನಿನ್ನ ಮೇಲೆ ನೀನೇ ಅನುಮಾನ ಪಡ್ತಾ ಇದೀಯ. ಆದರೆ ಕಂದ, ಒಂದು ನೆನ್ಪಿಟ್ಕೋ, ನೀನು ಅವನ ಜೊತೆ ಕಾಂಪಿಟೇಷನ್ನಲ್ಲಿಲ್ಲ, ಹೋಗಬಾರ್ದು ಕೂಡ. ಯಾಕಂದ್ರೆ ನಿನಗೆ ಅವನು ಯಾರು ಅಂತ ಗೊತ್ತಿಲ್ಲ, ಎಂಥವನು ಅಂತ ಗೊತ್ತಿಲ್ಲ, ಅವನ ವೀಕ್ನೆಸ್ ಗೊತ್ತಿಲ್ಲ, ಅವನೇನು ಮರೆ ಮಾಡ್ತಿದ್ದಾನೆ ಅನ್ನೋದು ಗೊತ್ತಿಲ್ಲ, ಅವನ ಕ್ಯಾರೆಕ್ಟರ್ ಎಂಥದ್ದು ಅಂತ ಗೊತ್ತಿಲ್ಲ. ಅವಳು ಅವನ್ನ ಚೂಸ್ ಮಾಡ್ಕೊಂಡಿರೋದು ನೀನ್ ಸಾಕಾಗಲ್ಲ ಅನ್ನೋ ಕಾರಣಕ್ಕಲ್ಲ, ಅವಳಿಗೆ ಅದೇ ಬೇಕಾಗಿತ್ತು ಅನ್ನೋ ಕಾರಣಕ್ಕೆ. ಅಂಡ್ ನಿನ್ನನ್ನ ಅವನಿಗೆ ಹೋಲಿಕೆ ಮಾಡಿದಷ್ಟು ನಿನ್ನನ್ನ ಗಟ್ಟಿಗೊಳಿಸ್ಬೇಕಾಗಿರೋ ವಿಷಯಗಳನ್ನ ಕಳ್ಕೋತೀಯ. ನಿನ್ನ ಮೌಲ್ಯ ಯಾವತ್ತಿಗೂ ಬದಲಾಗಲ್ಲ, ಯಾಕಂದ್ರೆ ಅದನ್ನ ಯಾರಿಂದಾನೂ ನೋಡೋಕ್ ಸಾಧ್ಯ ಇಲ್ಲದೆ ಇರೋದ್ರಿಂದ. ಯಾರಿಗೋ ನೀನೊಂದು ಆಪ್ಷನ್ ಅಲ್ಲ, ತುಂಬ ಆಳವಾದ ಹೃದಯ ಮತ್ತೆ ಸ್ಟ್ಯಾಂಡರ್ಡ್ಸ್ ಇರೋ ವ್ಯಕ್ತಿ. ಅಂಡ್ ಅದನ್ನ ಅವಳ ಕೈಯಲ್ಲಿ ರೆಕಗ್ನೈಸ್ ಮಾಡೋಕ್ಕಾಗ್ಲಿಲ್ಲ ಅಂದಮೇಲೆ ನಷ್ಟ ಆಗೋದು ಅವಳಿಗೆ, ನಿನಗಲ್ಲ. Point number three, don't let her memory rewrite the truth. ಇಲ್ಲಿ ತುಂಬ ಜನ ಹುಡುಗರು ಮಾಡೋ ಒಂದು ಕೆಲಸ ಏನು ಗೊತ್ತಾ ಕಂದ? ಅವಳು ಹೊರಟೋದ್ಮೇಲೆ ಅವರು ಹಿಂದೆ ತಿರುಗಿ ನೋಡೋಕೆ ಪ್ರಾರಂಭ ಮಾಡ್ತಾರೆ, ಮತ್ತೆ ಅವರ ಇಡೀ ಸಂಬಂಧ ಪರಿಪೂರ್ಣವಾಗಿದೆ ಅನ್ನೋ ರೀತಿ ಚಿತ್ರಣ ಮಾಡ್ತಾರೆ. ಲೈಕ್, ಅವಳು ತುಂಬಾ ಸ್ವೀಟ್ ಆಗಿದ್ಲು, ಫೇರ್ ಅಂಡ್ ಲವ್ಲಿ ಆಗಿದ್ಲು, ಏಂಜಲ್ ಥರ ಇದ್ಲು. ಅಂಥ ಹುಡುಗಿನ ಕಳ್ಕೊಳ್ಳೋದು ಅಂದ್ರೆ ಅವ್ರ ಲೈಫಲ್ಲಿ ಮಾಡೋ ಒಂದು ದೊಡ್ಡ ತಪ್ಪು ಅನ್ನೋ ರೀತಿ. ಕಮಾನ್ ಕಂದ, ನಿನಗ್ ನೀನೇ ಸುಳ್ಳು ಹೇಳ್ಕೋಬೇಡ. ಅವಳಿಗೆ ನೀನು ಸಾಕಾಗಲ್ಲ ಅನ್ನೋ ಭಾವನೆ ಮೂಡೋ ರೀತಿ ಮಾಡಿರೋ ಆ ರಾತ್ರಿಗಳು ನಿನಗ್ ಮರ್ತೋಯ್ತಾ? ಅವಳು ನಿನ್ನಿಂದ ದೂರ ಹೋಗಿ ನಿನ್ ಮೇಲೆ ನಿನಗೇ ಅನುಮಾನ ಬರೋ ರೀತಿ ಮಾಡಿದ್ದ ಆ ಟೈಮ್ ಮರ್ತೋಯ್ತಾ? ನಿನ್ ಕಣ್ಣಲ್ಲಿ ನೀರು ಹಾಕ್ಸಿದ್ದೆಲ್ಲ ಮರ್ತೋಯ್ತಾ? ಈಗ ಅವಳು ಬಿಟ್ಟೋದ್ಮೇಲೆ ನಿನಗೆ ನೆನಪಾಗ್ತಿರೋದು ಕೇವಲ ಹೈಲೈಟ್ಸ್ ಮಾತ್ರ. ಆ ವಾಯ್ಸ್, ಆ ನಗು, ನಿನಗೆ ಮೊದಲನೇ ಸಲ ಕೊಟ್ಟಿದ್ಲಲ್ಲ ಆ ಲುಕ್. ಆದ್ರೆ ಅದೇ ಫುಲ್ ಸ್ಟೋರಿ ಅಲ್ಲ. ಅವಳಿಗೆ ಸತ್ಯನ ತಿರ್ಚೋಗ್ಬಿಡ್ಬೇಡಿ. ಯಾಕಂದ್ರೆ ನೀನು ಏನು ಅನ್ನೋದನ್ನ ಅವಳು ನಿಜವಾಗ್ಲೂ ಅರ್ಥ ಮಾಡ್ಕೊಂಡಿದ್ರೆ, ನಿಜವಾಗ್ಲೂ ನಿನಗೆ ಬೆಲೆ ಕೊಟ್ಟಿದ್ರೆ, ಅವಳು ಬೇರೆ ಯಾವನ್ ಕಡೆನೋ ತಿರುಗ್ ನೋಡ್ತಿದ್ಲ?
ಸೊ ನೀನಿವಾಗ ಕಳ್ಕೊಂಡಿರೋದು ಯಾವುದೋ ಪರ್ಫೆಕ್ಟ್ ಆಗಿರೋ ವಿಷಯನಲ್ಲ, ಆಲ್ರೆಡಿ ಬಿರುಕು ಬಿಟ್ಟಿದ್ದ ವಿಷಯನ. Point number four, her absence is not rejection, it's direction. ಇಲ್ಲಿ ಕೇಳು ಕಂದ, ನನಗೆ ಗೊತ್ತು ಈಗ ನಿನಗೆ ಇದು ರಿಜೆಕ್ಷನ್ ರೀತಿ ಕಾಣ್ತಿದೆ ಅಂತ. ಯಾವ ರೀತಿ? ಅವಳೊಂದ್ಸಲ ನಿನ್ನ ಕಡೆ ನೋಡಿದ್ಲು, ಒಂದ್ಸಲ ಅವನ ಕಡೆ ನೋಡಿದ್ಲು, ಏ ಇವನ್ ಸಾಕಾಗಲ್ಲ, ಅವನೇ ಸರಿ ಅಂತ ಡಿಸೈಡ್ ಮಾಡಿದ್ಲು, ಹೋದ್ಲು ಅನ್ನೋ ರೀತಿ. ಆದರೆ ಅದು ಆ ರೀತಿ ಅಲ್ಲ ಕಂದ. ಅವಳು ಹೋಗಿರೋದು ನಿನಗೆ ಯೋಗ್ಯತೆ ಇಲ್ಲ ಅಂತ ಅಲ್ಲ, ಹೋಗ್ತಾ ಇರೋ ಹಾದಿಗಳು ಹೊಂದಾಣಿಕೆ ಆಗಿಲ್ಲ ಅನ್ನೋ ಕಾರಣಕ್ಕೆ. ಮೇ ಬಿ ನೀನು ಬೆಳೀತಾ ಇದ್ದೆ ಅನ್ಸುತ್ತೆ, ಅವಳು ಬೆಳೀತಾ ಇರಲಿಲ್ಲ. ಮೇ ಬಿ ನೀನು life ಬಗ್ಗೆ ಸೀರಿಯಸ್ ಆಗಿದ್ದೆ, ಅವಳು ಸೀರಿಯಸ್ ಆಗಿರಲಿಲ್ಲ ಅನ್ಸುತ್ತೆ. ಯಾವುದೇ ರೀತಿಲಾಗ್ಲಿ ಅವಳ ನಿರ್ಧಾರ ಅವಳದೇ. ಆದರೆ ಅದನ್ನ ಲೇಬಲ್ ರೀತಿ ಹಣೆಗಂಟಿಸ್ಕೋಬೇಡ. ಸುಮ್ಮನೆ ಯೋಚನೆ ಮಾಡು, ಲೈಫಲ್ಲಿ ಯಾವತ್ತಾದರೂ ಯಾವುದನ್ನಾದರೂ ಒಂದನ್ನು ಕಳ್ಕೊಂಡು ನಂತರ ಅದು ಹೋಗಿದ್ದೇ ಒಳ್ಳೇದಾಯ್ತು, ಅದಾಗದೇ ಇದ್ದಿದ್ದೇ ಒಳ್ಳೇದಾಯ್ತು ಅಂತ ದೇವರಿಗೆ thanks ಹೇಳಿರೋದುಂಟ ಕಂದ? ಇದು ಕೂಡ ಅದೇ ರೀತಿ. ಅವಳು ಬೇರೆ ಯಾವನ್ ಜೊತೆನೋ ಹೋಗಿರೋದು ಈ ಕ್ಷಣಕ್ಕೆ ನಿನಗೆ ನೋವು ಕೊಡ್ಬೋದು, ಆದರೆ ಮುಂದೆ ಯಾವತ್ತೋ ಒಂದಿನ ಹೋಗಿದ್ದೇ ಒಳ್ಳೇದಾಯ್ತು ಅಂತ ಅನ್ಸುತ್ತೆ. ಸೊ ಇದು ನಿನಗೆ ಗೈಡ್ ಮಾಡ್ತಿದೆ ನಿನ್ನ ಹತ್ರ ನೀನೇ ವಾಪಸ್ ಹೋಗೋದಕ್ಕೆ, ನಿನ್ನ ವಿಷನ್ ಹತ್ರ, ನಿನ್ನ ಸ್ಟ್ಯಾಂಡರ್ಡ್ಸ್ ಹತ್ರ ವಾಪಸ್ ಹೋಗೋದಕ್ಕೆ. ಕಂದ, ಇದು ರಿಜೆಕ್ಷನ್ ಅಲ್ಲ, ರೀಡೈರೆಕ್ಷನ್. ಅಂಡ್ ಒಂದಲ್ಲ ಒಂದಿನ ಅವಳನ್ನ ನಿನ್ನಿಂದ ದೂರ ಮಾಡಿದ್ದಕ್ಕೆ ನೀನೇ ದೇವರಿಗೆ thanks ಹೇಳ್ತೀಯ. Point number five, never chase a woman who chooses another, choose yourself instead. ನೋಡು ಕಂದ, ಅವಳು ನಿನ್ನಿಂದ ದೂರ ಹೋಗಿ ಇನ್ನೊಬ್ಬ ಹುಡುಗನನ್ನ ಆರಿಸ್ಕೊಂಡ ಕ್ಷಣ ಅವಳಿಗೋಸ್ಕರ ಫೈಟ್ ಮಾಡಬೇಕು, ನಾನೇ ಬೆಸ್ಟ್ ಅಂತ ಸಾಬೀತುಪಡಿಸ್ಬೇಕು, ಅವಳು ಕಳ್ಕೊಂಡಿದ್ದು ಏನನ್ನ ಅನ್ನೋದನ್ನ ಅವಳಿಗೆ ಅರ್ಥ ಮಾಡಿಸ್ಬೇಕು ಅಂತ ಅನ್ಸುತ್ತೆ. ಆದ್ರೆ ಬೇಡ. ಯಾಕಂದ್ರೆ ಅವಳು ಬೇರೆ ಯಾರನ್ನೋ ಚೂಸ್ ಮಾಡ್ಕೊಂಡ ಮೇಲೆ ನೀನು ಅವಳ ಹಿಂದೆ ಹೋಗೋ ಕ್ಷಣ ನೀನು ನಿಂತ್ಕೋತಿರೋದು ನಿನ್ನ ಪ್ರೀತಿ ಮೇಲಲ್ಲ, ನಿನ್ನ ಸ್ವಂತ ಘನತೆ ಮೇಲೆ. ನಿನ್ನ ಸ್ವಂತ ಘನತೆ ಮೇಲೆ ಕಾಲಿಡ್ತಿದೀಯ. ನಿನ್ನ ಮೌಲ್ಯಗಳಿಗೆ ಮರ್ಯಾದೆ ಕೊಡದೇ ಇರೋ ಅಂಥವ್ರ ಹಿಂದೆ ಹೋಗ್ಬೇಡ. ನನ್ನ ಕಡೆ ನೋಡು ಅಂತ ಬೇಡ್ಕೋಬೇಡ. ಅದನ್ನ love ಅನ್ನಲ್ಲ, ಭರವಸೆ ಅನ್ನೋ ಬಟ್ಟೆ ಹಾಕೊಂಡಿರೋ ಡಿಪ್ರೆಷನ್. ಹಾಗಿದ್ರೆ ಇದ್ರ ಬದಲಾಗಿ ನೀನ್ ಮಾಡ್ಬೇಕಾಗಿರೋದೇನು? ಅವಳ ಮೇಲ್ ಖರ್ಚು ಮಾಡೋ ಅಂಥ ಎನರ್ಜಿನ ನಿನಗೋಸ್ಕರ ಖರ್ಚು ಮಾಡು. ನಿನ್ನನ್ನು ನೀನು ಕಂಡ್ಕೋ, ಜಿಮ್ಗೆ ಹೋಗು, ನಿನ್ನ ಮೆಂಟಲ್ ಪೀಸ್ನ ಕಾಪಾಡ್ಕೋ. ಯಾಕಂದ್ರೆ ಈ ನಿಜವಾದ ಸ್ವಾಭಿಮಾನ ಇದೆಯಲ್ಲ, it's quite. ನಾನು ಅವಳ ಜೊತೆ ಸಂಪೂರ್ಣವಾಗಿದ್ರೂ ಕೂಡ ಅವಳಿಗೆ ನಾನು ಯಾರು ಅನ್ನೋದು ಅರ್ಥ ಆಗ್ಲಿಲ್ಲ ಅಂದಮೇಲೆ ನಾನು ಮೇಲೇಳೋದನ್ನ ನೋಡೋದಕ್ಕೂ ಅವಳಿಗೆ ಯೋಗ್ಯತೆ ಇಲ್ಲ ಅನ್ನೋದನ್ನ ನೀನು ಯಾವಾಗ ಹೇಳ್ತೀಯೋ ಅದೇ ಸ್ವಾಭಿಮಾನ ಅಂದ್ರೆ. ಅವಳು ಹೋದ್ಲು, ಹೋಗ್ಲಿ ಬಿಡು. ಈಗ ನಿನ್ನನ್ನು ನೀನೇ ಆಯ್ಕೆ ಮಾಡ್ಕೋ.
Point number six, detach from the fantasy, accept the reality. ಒಂದು ಸತ್ಯ ಹೇಳ್ತೀನಿ ಕೇಳು ಕಂದ, ನಿನಗೆ ಇಷ್ಟೆಲ್ಲ ಪೇಯ್ನ್ ಸಿಗ್ತಿರೋದು ಅವಳಿಂದ ಅಲ್ಲ, ಅವಳ ಬಗ್ಗೆ ತುಂಬ ದಿನಗಳಿಂದ ಕಟ್ಕೊಂಡಿದ್ದ ಡ್ರೀಮ್ಸಿಂದ, ನಿನ್ನದೇ ಆದ ಆಲೋಚನೆಗಳಿಂದ. ನೀನ್ ಜೋತ್ ಬಿದ್ದಿರೋದು ಅವಳಿಗಲ್ಲ, ಫ್ಯಾಂಟಸಿಗೆ, ಭ್ರಮಾಲೋಕಕ್ಕೆ. ಇದೇ ರೀತಿ ಇರಬೇಕು, ಹೀಗೀಗೆ ಮಾಡಬೇಕು ಅಂತ ಸೃಷ್ಟಿ ಮಾಡ್ಕೊಂಡಿದೀಯಲ್ಲ ಆ ಭ್ರಮೆಗೆ. ಆದರೆ ಅದು ರಿಯಾಲಿಟಿ ಅಲ್ಲ ಕಂದ. ರಿಯಾಲಿಟಿ ಏನು ಅಂದರೆ ಅವಳಿಗಾಗಲೇ ಬೇರೆಯವ್ರನ್ನ ಚೂಸ್ ಮಾಡ್ಕೊಂಡಾಗಿದೆ. She made her move. And ಅವಳು ಏನಾಗಿದ್ಲು, ಹೇಗಿದ್ಲು ಅನ್ನೋ ಚಿತ್ರಣಕ್ಕೆ ಎಷ್ಟು ಬೇಗ ಅಂಟ್ಕೊಳ್ಳೋದನ್ನ ನಿಲ್ಲಿಸ್ತೀಯೋ ಅಷ್ಟೇ ಬೇಗ ಆಮೇಲೆ ಅವಳು ಏನಾದ್ಲು ಅನ್ನೋದ್ರ ಬಗ್ಗೆ ಚಿಂತೆ ಮಾಡಲ್ಲ. ಸೊ ನಿನ್ನ ಮನ್ಸಲ್ಲಿ ಅವಳ ಅಸ್ತಿತ್ವ ಮತ್ತೆ ಅವಳ ಆವೃತ್ತಿನ ಪ್ರೀತಿಸ್ತಿರೋವಾಗ್ಲೇ ನೀನು ಮುಂದುವರಿಯೋಕೆ ಸಾಧ್ಯ ಇಲ್ಲ. ನೀನು ಯಾವಾಗ ಆ ಫ್ಯಾಂಟಸಿನ ನಾಶ ಮಾಡ್ತೀಯೋ ಆಗ ಸತ್ಯ ನಿನ್ ಕಡೆ ತಿರುಗಿ ನೋಡುತ್ತೆ. ಆ ಸತ್ಯ ಕೂಡ ನಿನಗೆ ಚುಚ್ಚಬಹುದು, ಆದ್ರೆ ನಿನ್ ಕಣ್ಣಲ್ಲಿರೋ ಪೊರೆನ ತೆಗೆದಾಕತ್ತೆ. ಯಾವಾಗ ನಿನ್ ಕಣ್ಣಲ್ಲಿ ಪೊರೆ ಹೊರಟೋಗುತ್ತೋ ಆಗ ಸತ್ಯ ಯಾವುದು ಅನ್ನೋದನ್ನ ನೋಡ್ತೀಯ. ಈಗ ಆಲ್ರೆಡಿ ಹೊರಟೋಗಿರೋ ಯಾವ ವಿಷಯದ ಹಿಂದೆ ನಿನ್ನ ಹೃದಯ ಹೊರಟಿತ್ತು ಅನ್ನೋದನ್ನು ಕೂಡ. Point number seven, let your growth be the goodbye. ಕಂದ, ಅವಳು ಯಾವಾಗ ನಿನ್ನಿಂದ ದೂರ ಹೋಗ್ತಾಳೆ ಅಂತ ಯಾರೂ ನಿನಗೆ ಹೇಳಲ್ಲ. ಅವಳು ನಿನ್ನ ಬದಲಾಯಿಸ್ಲಿಲ್ಲ, ನಿನ್ನ ಕಡೆಗಾಣಿಸಿದಾಳೆ. ಅವಳು ಹುಡುಕೊಂಡಿರೋದು ಬೆಟರ್ ಆಗಿರೋರ್ನಲ್ಲ, ಡಿಫ್ರೆಂಟ್ ಆಗಿರೋರ್ನ. ಅಂಡ್ ರೈಟ್ ನಾವ್ ಅವಳು ಬೇರೆ ಯಾರನ್ನೋ ಕಂಡ್ಕೊಂಡ್ಲು, ಮತ್ತೆ ಈಗ ನಾನು ಹೊಸ ವೈಬ್ ಜೊತೆ ಅಪ್ಗ್ರೇಡ್ ಆಗಿದ್ದೀನಿ ಅಂತ ಅನ್ಕೋತಾಳೆ. ಆದ್ರೆ ಕಂದ, ಅದು ಅವಳ ಭ್ರಮೆ. ನಿನ್ ಬೆಲೆ ಏನು ಅಂತ ಅವಳಿಗೆ ಅರ್ಥ ಆಗತ್ತೆ, ಆದ್ರೆ ಈಗಲ್ಲ, ಮುಂದೆ. ಆ ಹೊಸ ವ್ಯಕ್ತಿ ಇದಾನಲ್ಲ, ಅವನ ಮೇಲೆ ಎಕ್ಸೈಟ್ಮೆಂಟ್ ಹೊರಟೋದಾಗ, ನಿನ್ನ ಕಾಮ್ ಕನ್ಸಿಸ್ಟೆನ್ಸಿ, ನಿನ್ನ ನಿಯತ್ತು ಅವಳಿಗೆ ನೆನಪಾದಾಗ, ನಿನ್ನ ರೀಪ್ಲೇಸ್ ಮಾಡೋದು ಸುಲಭ ಅಲ್ಲ ಅನ್ನೋದು ಗೊತ್ತಾದಾಗ, ಅವಳು ನಿನ್ನನ್ನು ಗ್ರ್ಯಾಂಟೆಡ್ ಆಗಿ ತಗೊಂಡಿದ್ಲು. And that's okay. ಯಾಕಂದ್ರೆ ನಿಮ್ಮ ಬೆಲೆನ ಇನ್ನೊಬ್ಬರ ಮುಂದೆ ಪ್ರೂವ್ ಮಾಡೋದೇ ನಿನ್ನ ಕೆಲಸ ಅಲ್ಲ, ಅದ್ರ ಜೊತೆ ಬದುಕೋದು ನಿನ್ನ ಕೆಲಸ. ಅವಳದನ್ನ ಅನ್ಭವಿಸ್ಲಿ ಬಿಡು, ಅದರಿಂದಾನೇ ಪಾಠ ಕಲೀಲಿ. ಹೊಸದು ಯಾವಾಗಲೂ ಬೆಟರ್ ಆಗಿರಲ್ಲ ಅನ್ನೋದನ್ನು ಕೂಡ. ಒಬ್ಬ ಸರಿಯಾದ ಹೆಣ್ಣು ನಿನ್ನನ್ನು ಯಾವತ್ತಿಗೂ ಕಡೆಗಾಣಿಸಲ್ಲ. ಸೊ ನೀನ್ ಯಾರು, ನಿನ್ ಬೆಲೆ ಏನು ಅಂತ ಅವಳಿಗೆ ಅರ್ಥ ಆಗೋದು ನೀನವಳಿಂದ ತುಂಬ ದಿನ ದೂರ ಇದ್ದಾಗ ಮಾತ್ರ. ಕಂದ, ನೀನ್ ಎಲ್ಲದಕ್ಕೂ ತಲೆಬಾಗೋ ಅವಶ್ಯಕತೆ ಇಲ್ಲ. ಅವಳು ಯಾರೋ ನಿನ್ನ ಆಯ್ಕೆ ಮಾಡ್ಕೊಳ್ಳಿಲ್ಲ ಅಂದ ಮಾತ್ರಕ್ಕೆ ನಿನಗೆ ಯೋಗ್ಯತೆ ಇಲ್ಲ ಅಂತಲ್ಲ. ಮೊದ್ಲಿಂದಾನು ಅವಳು ನಿನ್ನವಳಾಗಿರ್ಲಿಲ್ಲ ಅನ್ನೋ ಕಾರಣಕ್ಕೆ ಅವಳನ್ನ ಹೋಗೋಕ್ ಬಿಟ್ಬಿಡು. ಕೋಪದಿಂದ ಅಲ್ಲ, ಅಸಮಾಧಾನದಿಂದ ಅಲ್ಲ, ಆದ್ರೆ ಸತ್ಯದಿಂದ.
ಅವಳು ಅವನ್ನ ಚೂಸ್ ಮಾಡ್ಕೊಳ್ಳಿ, ನೀನು ಪೀಸ್ನ ಚೂಸ್ ಮಾಡ್ಕೊ. ಈ ಪಾಡ್ಕ್ಯಾಸ್ಟಿಂದ ನಿನಗೆ ಸ್ವಲ್ಪನಾದರೂ ಹೆಲ್ಪ್ ಆಗಿದೆ ಅಂತ ಅನ್ಸಿದ್ರೆ, ನೀನು ಕೂಡ ಇದೇ ಹಾದಿಲ್ ನಡೀತಾ ಇದ್ರೆ I chose piece ಅಂತ ಕಮೆಂಟ್ ಮಾಡು. ಎಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ನನಗೂ ಗೊತ್ತಾಗುತ್ತೆ. Until the next time, stay grounded, stay focused.